ವೃಷಭ ರಾಶಿಯ ಯುಗಾದಿ ವರ್ಷ ಭವಿಷ್ಯ 2025. ನೀವು ಕೃತ್ತಿಕಾ ನಕ್ಷತ್ರದ 2, 3 ಮತ್ತು 4ನೇ ಪಾದಗಳು, ರೋಹಿಣಿ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಪಾದದಲ್ಲಿ ಜನಿಸಿದ್ದಲ್ಲಿ ನಿಮ್ಮದು ವೃಷಭ ರಾಶಿ ಆಗುತ್ತದೆ. ನಿಮ್ಮ ಹೆಸರಿನ ಮೊದಲ ಅಕ್ಷರವು ಇ, ಉ, ಎ ಆದಲ್ಲಿ ಕೃತ್ತಿಕಾ ನಕ್ಷತ್ರ, ಒ, ವ, ವಿ, ಒ ಆದಲ್ಲಿ ರೋಹಿಣಿ ನಕ್ಷತ್ರ ಮತ್ತು ವೆ, ಒ ಆದಲ್ಲಿ ಮೃಗಶಿರ ನಕ್ಷತ್ರದೊಂದಿಗೆ ಮೇಷರಾಶಿಗೆ ಬರುತ್ತದೆ. ನಂದಿ ಅಥವಾ ಗೂಳಿ ಈ ರಾಶಿಯ ಚಿಹ್ನೆ. ಈ ರಾಶಿಗೆ ಸೇರಿದವರು ಸಾಮಾನ್ಯವಾಗಿ ಪ್ರಾಮಾಣಿಕರು, ಆದರೆ ಸ್ವಭಾವ ತುಸುಮೊಂಡು. ಎದುರಿಗೆ ಇರುವವರಿಂದಲೂ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುತ್ತಾರೆ. ವೃಷಭ ರಾಶಿಗೆ ಶುಭ ದಿನಾಂಕ, ವಾರ, ಬಣ್ಣ. ವೃಷಭ ರಾಶಿಯಲ್ಲಿ ಜನಿಸಿದವರು ನೆನಪಿಟ್ಟುಕೊಳ್ಳಬೇಕಾದ ವಿಚಾರಗಳು ಇವು. ಶುಭ ದಿನಾಂಕಗಳು 5, 6, 8. ಶುಭ ದಿನಗಳು ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಮತ್ತು ಶನಿವಾರ. ಶುಭ ಸಂಖ್ಯೆಗಳು 5, 6, 8. ಶುಭವರ್ಣ ಪಿಂಕ್. ಅಶುಭ ವರ್ಣ ಕೆಂಪು ಮತ್ತು ಹಳದಿ. ಶುಭ ದಿಕ್ಕು ದಕ್ಷಿಣ ಮತ್ತು ನೈಋತ್ಯ. ಶುಭ ತಿಂಗಳು ಜನವರಿ 15ರಿಂದ ಏಪ್ರಿಲ್ 15. ಶುಭ ಹರಳು ಹಸಿರು, ಪಚ್ಚೆ ಮತ್ತು ನೀಲಮಣಿ. ಶುಭ ರಾಶಿ ಮಿಥುನ, ಕನ್ಯಾ ಮತ್ತು ಮಕರ. ಅಶುಭ ರಾಶಿ ಕಟಕ, ಧನುಸ್ಸು ಮತ್ತು ಮೇಷ. ಪರಿಹಾರ: ಶ್ರೀ ಸತ್ಯನಾರಾಯಣ ಪೂಜೆಯಿಂದ ಶುಭವಿದೆ. ಬೆಳ್ಳಿ ಲೋಟದಲ್ಲಿ ಹಾಲು ಅಥವಾ ನೀರನ್ನು ಕುಡಿಯಿರಿ. vrishabha rashi ವಿಶ್ವಾವಸು ಸಂವತ್ಸರದ ವೃಷಭ ರಾಶಿಯ ಗೋಚಾರ ಫಲ. ವಿವಾಹದಂತಹ ಶುಭ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗಲಿವೆ. ದಂಪತಿ ನಡುವೆ ಅನಾವಶ್ಯಕ ವಾದ ವಿವಾದಗಳು ಇರುತ್ತವೆ. ವಿದೇಶ ಪ್ರಯಾಣ ಯೋಗವಿದೆ. ವಿದ್ಯಾರ್ಥಿಗಳು ಉನ್ನತ ಅಧ್ಯಯನಕ್ಕಾಗಿ ಅವಕಾಶ ಪಡೆಯುತ್ತಾರೆ. ಶ್ರುತಿರುಚಿ ಇಲ್ಲದ ಆಹಾರ ಸೇವನೆಯಿಂದ ಅನಾರೋಗ್ಯ ಉಂಟಾಗುತ್ತದೆ. ನೀವು ಇರುವ ಕಡೆ ಸಂತೋಷ ಸಂಭ್ರಮಕ್ಕೆ ಕೊರತೆ ಇರುವುದಿಲ್ಲ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ವಿರೋಧಿಗಳಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಉಂಟಾಗುತ್ತದೆ. ಕುಟುಂಬದ ಹಿರಿಯರು ವಿವಾದಗಳಿಂದ ಪಾರಾಗುತ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮ ಗಳಿಕೆ ಇರುತ್ತದೆ. ನಿಮ್ಮ ಮಕ್ಕಳು ಮನೆತನದ ಉದ್ಯೋಗವನ್ನು ಆರಂಭಿಸಲಿದ್ದಾರೆ. ಕಣ್ಣಿನ ತೊಂದರೆ ಇರುತ್ತದೆ. ಎಲ್ಲರೂ ಮೆಚ್ಚುವಂತೆ ಮೃದುವಾಗಿ ಮಾತನಾಡುವಿರಿ. ಕುಟುಂಬದ ಹಿರಿಯರಿಗೆ ಅನಾರೋಗ್ಯವಿರುತ್ತದೆ. ಸಮಾಜದ ಗಣ್ಯ ವ್ಯಕ್ತಿಗಳ ಸಹಾಯ ಸಹಕಾರ ದೊರೆಯುತ್ತದೆ. ಬಾಳ ಸಂಗಾತಿಗೆ ಅನಾರೋಗ್ಯವಿರುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂತೃಪ್ತಿ ಇರುತ್ತದೆ. ಆಸ್ತಿ ಅಂತಸ್ತನ್ನು ಮಾಡುವ ಆಸೆಯೂ ಈಡೇರುತ್ತದೆ. ದುರಾಸೆಯ ಗುಣವಿರುವುದಿಲ್ಲ. ಗುಟ್ಟಾಗಿ ಹಣವನ್ನು ಉಳಿಸುವಿರಿ. ಬಿಡುವಿಲ್ಲದ ಕೆಲಸ ಕಾರ್ಯಗಳ ಕಾರಣ ಅನಾರೋಗ್ಯವಿರುತ್ತದೆ. ಉಷ್ಣವಾಯುವಿನ ತೊಂದರೆ ನಿಮ್ಮನ್ನು ಕಾಡಲಿದೆ. ಮನಸ್ಸಿನ ಭಾವನೆಗಳು ಯಾರಿಗೂ ಅರ್ಥವಾಗುವುದಿಲ್ಲ. ಮನೆತನಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಸಾಧ್ಯತೆ. ನಿಮ್ಮ ಗುಣನಡತೆಗಳನ್ನು ಜನರು ಮೆಚ್ಚುತ್ತಾರೆ. ಸೋದರರಿಗೆ ಸಹಾಯ ಮಾಡುವಿರಿ. ಒಮ್ಮೆ ತೀರ್ಮಾನಿಸಿದ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವಿರಿ. ದೇವತಾ ಕಾರ್ಯಗಳನ್ನು ಮಾಡುವುದಲ್ಲಿ ಶ್ರದ್ಧೆ ವಹಿಸುವಿರಿ. ಗುರು ಹಿರಿಯರ ಸಹಾಯ ದೊರೆಯುತ್ತದೆ. ಮನೆತನಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುತ್ತದೆ.
ದೈಹಿಕವಾಗಿ ಸದೃಢರಾಗುವಿರಿ. ಆತಂಕದ ಪರಿಸ್ಥಿತಿಯಲ್ಲಿ ಬುದ್ಧಿವಂತಿಕೆಯಿಂದ ಪಾರಾಗುವಿರಿ. ಮಕ್ಕಳ ಜೀವನದಲ್ಲಿ ದೊಡ್ಡ ಯಶಸ್ಸು ಕಂಡುಬರುತ್ತದೆ. ಉತ್ತಮ ವರಮಾನವಿರುತ್ತದೆ. ಮನೆತನದ ಮನೆಯನ್ನು ನವೀಕರಿಸುವಿರಿ. ನೋಡಲು ಸಹನೆಯಿಂದ ವರ್ತಿಸಿದರೂ ಮನಸ್ಸಿನಲ್ಲಿ ಹಠ ಮತ್ತು ದರ್ಪದ ಗುಣವಿರುತ್ತದೆ. ನಿಮ್ಮ ಸ್ವಂತ ಕೆಲಸಗಳು ನಿರೀಕ್ಷಿತ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ. ದುಡುಕು ಸ್ವಭಾವದಿಂದ ಮಾತನಾಡುವಿರಿ. ಹೆಣ್ಣು ಮಕ್ಕಳಿಗೆ ವಿವಾಹ ನಿಶ್ಚಯವಾಗುತ್ತದೆ. ಅತ್ತೆಯೊಂದಿಗೆ ಉತ್ತಮ ಸಂಬಂಧ ಇರುವುದಿಲ್ಲ. ಹೃದಯದ ತೊಂದರೆ ಇರುವವರು ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ತಾಯಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವಿರಿ. ಐಷಾರಾಮಿ ವಾಹನವನ್ನು ಕೊಳ್ಳುವಿರಿ. ಹೆಣ್ಣು ಮಕ್ಕಳಿಗೆ ಚರ್ಮದ ದೋಷ ಉಂಟಾಗುವ ಸಾಧ್ಯತೆಗಳಿವೆ. ಹಣಕಾಸಿನ ವ್ಯವಹಾರದಲ್ಲಿ ಅತಿಯಾದ ಎಚ್ಚರಿಕೆ ವಹಿಸುವಿರಿ. ಸಾಲ ನೀಡುವುದಾಗಲಿ ಅಥವಾ ಬೇರೆಯವರಿಂದ ಸಾಲ ಪಡೆಯುವುದಾಗಲಿ ನಿಮಗೆ ಇಷ್ಟವಾಗದ ವಿಚಾರವಾಗಿರುತ್ತದೆ. ಆತುರದ ಮನೋಭಾವಕ್ಕೆ ಕಡಿವಾಣ ಬಿದ್ದರೆ ಒಲಿಯಲಿದೆ ಯಶಸ್ಸು. ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆ ಇರುತ್ತದೆ. ಬೇರೆಯವರಿಗೆ ಬುದ್ಧಿವಾದ ಹೇಳುವಲ್ಲಿ ಸಮಯ ಕಳೆಯುವಿರಿ. ಮಕ್ಕಳ ಜೀವನದಲ್ಲಿ ಯಾವುದೇ ತೊಂದರೆಯೂ ಎದುರಾಗುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಾಯಕತ್ವದ ಗುಣವನ್ನು ಬೆಳೆಸಿಕೊಳ್ಳುವಿರಿ. ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಪದೇ ಪದೇ ಬದಲಾಯಿಸುವಿರಿ. ಸಂಬಂಧಿಕರ ಸಮಾರಂಭಗಳಿಂದ ದೂರ ಉಳಿಯುವಿರಿ. ನಿಮ್ಮನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವ ಜನರು ಅಧಿಕವಾಗಿರುತ್ತಾರೆ. ಉಷ್ಣದ ತೊಂದರೆ ನಿಮ್ಮನ್ನು ಕಾಡುತ್ತದೆ. ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತದೆ. ನಂಬಿದವರಿಗೆ ಮೋಸ ಮಾಡದೆ ಸಹಾಯವನ್ನು ಮಾಡುವಿರಿ. ಅತಿಯಾಗಿ ಮಾತನಾಡುವಿರಿ. ಬಾಳ ಸಂಗಾತಿಯ ತಪ್ಪುಗಳನ್ನು ಮನ್ನಿಸಿ ಜೀವನವನ್ನು ನಡೆಸುವಿರಿ. ಆರಂಭಿಸಿದ ಯಾವುದೇ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಬಲ್ಲಿರಿ. ನೆರೆಹೊರೆಯ ಜನರೊಂದಿಗೆ ಉತ್ತಮ ಬಾಂಧವ್ಯ ಇರುವುದಿಲ್ಲ. ಮಧ್ಯವಯಸ್ಕರಿಗೆ ವಿವಾಹವಾಗುತ್ತದೆ. ಸಂಗಾತಿಯಿಂದ ಹಣದ ತೊಂದರೆ ಕಂಡುಬರುತ್ತದೆ. ಮಹಿಳೆಯರು ಹಠದಿಂದ ತಮ್ಮ ಕಾರ್ಯ ಸಾಧಿಸಿಕೊಳ್ಳುತ್ತಾರೆ. ನಿಮ್ಮ ಬಾಳ ಸಂಗಾತಿಗೆ ಉಡುಗೊರೆಯಾಗಿ ಹಣವೂ ದೊರೆಯುತ್ತದೆ. ಪ್ರವಾಸದಿಂದ ಲಾಭವಿದೆ. ಜನುಮದ ದೋಷವಿರುತ್ತದೆ. ಹಣಕಾಸಿನ ವ್ಯವಹಾರದಲ್ಲಿ ವಿಶೇಷ ಜ್ಞಾನವಿರುತ್ತದೆ. ಆತ್ಮೀಯರ ಸಣ್ಣ ಪುಟ್ಟ ತಪ್ಪುಗಳನ್ನು ಖಂಡಿಸಿ ಮಾತನಾಡುವಿರಿ. ಕ್ರೀಡಾಪಟುಗಳಿಗೆ ಉಜ್ವಲ ಭವಿಷ್ಯವಿದೆ. ವೃಷಭ ರಾಶಿಯವರಿಗೆ ಪರಿಹಾರಗಳು. ಪ್ರತಿದಿನ ಶ್ರೀ ಇಂದ್ರಾಕ್ಷಿ ಸ್ತೋತ್ರ ಪಠಿಸುವುದರಿಂದ ಅಥವಾ ಕೇಳಿಸಿಕೊಳ್ಳುವುದರಿಂದ ಆತ್ಮಶಕ್ತಿಯು ಹೆಚ್ಚುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ.